ಇಂದು ಹೆಗ್ಗನೂರು ಗ್ರಾಮದಲ್ಲಿ ಹುಣ್ಣಿಮೆ ಪ್ರಯುಕ್ತ ಭಕ್ತಿಭಾವದಿಂದ ಕೂಡಿದ ವಿಶೇಷ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಚರಿಸಲಾಯಿತು.
ನಿನ್ನೆ ಕಾರಣಾಂತರದಿಂದ ಮಾಡೋಕ್ಕಾಗಿಲ್ಲ. ಇವತ್ತು ನಮ್ಮ ಆಯುಷ್ಮಾನ್ ಕಾಳರಾಜ್ ಅವರು ಈ ಕಾರ್ಯಕ್ರಮವನ್ನು ನಡ್ಸ್ಕೊಡ್ತಾವ್ರೆ.
ಈ ದಿನದ ಕಾರ್ಯಕ್ರಮದ ದಾನಿಗಳಾದ ಕಾಳರಾಜ್ ಅವರ ಮನೆಯಲ್ಲಿ ಬುದ್ಧ ಧಮ್ಮ ದೀಪದ ಕಾರ್ಯಕ್ರಮವನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಲಾಯಿತು.
ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಲ್ಲಿಂದ ಇಲ್ಲಿಗೆ ತಂದು, ಇಲ್ಲಿಂದ ಮತ್ತೆ ಅಲ್ಲಿಗೆ ತಗೊಂಡೋಗಿ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ಕೆ ತಾವೆಲ್ಲರೂ ಕೂಡ ಬಂದು ಭಾಗವಹಿಸ್ತಾ ಇದ್ದೀರಾ.
ನಂತರ ವಿಶ್ವಶಾಂತಿದೂತ ಗೌತಮ ಬುದ್ಧರ ಪ್ರತಿಮೆಯನ್ನು ಕಾಳರಾಜ್ ಅವರ ಕುಟುಂಬದ ಸದಸ್ಯರ ಕೈಯಲ್ಲಿ ತೆಗೆದುಕೊಂಡು ಮಕ್ಕಳು, ಯುವಕರು ಹಾಗೂ ಹಿರಿಯ ಮುಖಂಡರುಗಳೊಂದಿಗೆ ದೀಪಜಾತಾ ನಡೆಸಲಾಯಿತು.
ನಿಮ್ಮೆಲ್ಲರೂ ಕೂಡ ಅಭಿನಂದನೆಗಳು. ಇದು ಇದೇ
ಈ ಜಾಥಾ ಕಾಳರಾಜ್ ಅವರ ಮನೆಯಿಂದ ಬುದ್ಧ ವಿಹಾರವರೆಗೆ ಸಾಗಿದ್ದು, ಮಾರ್ಗ ಮಧ್ಯೆ ಧಮ್ಮ ಸಂದೇಶಗಳನ್ನು ಸಾರಿತು. ಬುದ್ಧ ವಿಹಾರದಲ್ಲಿ ನೂರಾರು ಕ್ಯಾಂಡಲ್ಗಳನ್ನು ಹಚ್ಚಿ ಪಂಚಶೀಲಗಳ ಬೋಧನೆ ಮಾಡಲಾಯಿತು. ಕಾರ್ಯಕ್ರಮದ ಅಂತ್ಯದಲ್ಲಿ ದಾನಿಗಳಾದ ಕಾಳರಾಜ್ ಹಾಗೂ ಅವರ ಕುಟುಂಬದ ಸದಸ್ಯರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು.
ಈ ಸ ಪ್ರತಿ ತಿಂಗಳು ನಾನು ಹೋದ್ ಸಲ ಹೇಳಿದ್ದೀನಿ, ಪ್ರತಿ ತಿಂಗಳು ಕಂಟಿನ್ಯೂ ನೀವು ಸ್ವಲ್ಪ ಯೂತ್ಸ್ ಯಾರಿದ್ದಾರೆ ಅವರು, ನೀವು ಸ್ವಲ್ಪ ಬಂದು ಬೇಗ ಕ ಇದ ಕೋಆರ್ಡಿನೇಟ್ಸ್ ಆಗ್ಬೇಕು.
ಬಳಿಕ ಭಾಗವಹಿಸಿದ ಎಲ್ಲರಿಗೂ ಲಘು ಉಪಹಾರದ ವ್ಯವಸ್ಥೆಯನ್ನು ಆಯೋಜಿಸಲಾಗಿತ್ತು. ಈ ಧಮ್ಮಮಯ ಹಾಗೂ ಶಾಂತಿ ಸಂದೇಶದ ಕಾರ್ಯಕ್ರಮವನ್ನು ಮುಖ್ಯ ಆಯೋಜಕರಾದ ಜಯರಾಜು, ಗೋಪಾಲಯ್ಯ, ಶಕಲೇಶ್, ಕೃಷ್ಣ ಹಾಗೂ ಪ್ರಸನ್ನ ಅವರು ಯಶಸ್ವಿಯಾಗಿ ಆಯೋಜಿಸಿದ್ದರು.
ನಮ್ಮ ಜೊತೆಗೆಲ್ಲ ಬಂದು ಎಲ್ಲ ಕ್ಲೀನ್ ಮಾಡಿ ಎಲ್ಲಾನು ರೆಡಿ ಮಾಡಿರ್ತವ. ಬಂದು ನೀವು ನಾಲ್ಕು ಗಂಟೆ ಐದು ಗಂಟೆಗೆ ಬಂದು ಕುಂತ್ಕೊಂಡು ರೆಡಿ ಮಾಡಿಸಿ. ಪ್ರತಿ ತಿಂಗಳು ಇದೇ ಥರ ಒಬ್ಬೊಬ್ರು ಒಪ್ಕೋತಾ ಇರ್ತಾರೆ. ಅವ್ರ ಮನೆಗೆ ನಾವು ನಾರ್ಮಲ್ ಆಗಿ ದೀಪನ ತಗೊಂಡೋಗಿ ಅವ್ರ ಮನೇಲಿ ಹಚ್ಚಿ, ಅಲ್ಲಿಂದ ದೀಪನ ಮತ್ತೆ ಇಲ್ಲಿಗೆ ತರ್ತೀವಿ.
ಈ ಸಂದರ್ಭದಲ್ಲಿ ಗ್ರಾಮದ ಜನರು ಆಯೋಜಕರಿಗೆ ಹಾಗೂ ದಾನಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು.
ಅದನ್ನ ನೀವೇ ಮ್ಯಾನೇಜ್ಮೆಂಟ್ ಮಾಡಿ ಪ್ರತಿ ತಿಂಗಳು, ಆಯ್ತಾ? ಆಯ್ತು. ಈ ಒಂದು ಸಂದರ್ಭದಲ್ಲಿ ಆ, ಸನ್ಮಾನ ಸ್ವೀಕಾರ ಮಾಡಿದಂಥ ನಾಗೇಗೌಡರಿಗೆ ಧನ್ಯವಾದಗಳು.
ಒಟ್ಟಾರೆ ಹೆಗ್ಗನೂರು ಗ್ರಾಮದಲ್ಲಿ ನಡೆದ ಈ ಹುಣ್ಣಿಮೆ ಕಾರ್ಯಕ್ರಮವು ಶಾಂತಿ, ಸಹಬಾಳ್ವೆ ಮತ್ತು ಬುದ್ಧ ಧಮ್ಮದ ಮೌಲ್ಯಗಳನ್ನು ಸಾರುವ ಮಹತ್ವದ ಕಾರ್ಯಕ್ರಮವಾಗಿ ಮೂಡಿಬಂದಿತು.
ಆ, ಚಿಕ್ಕದಾಗಿ ಈ ಸರಿ ಲಘು ಉಪಹಾರ ಮಾಡಿದ್ವಿ. ದಯವಿಟ್ಟು ತಾವೆಲ್ಲರೂ ಸೇವಿಸಿ ಹೋಗ್ಬೇಕು ಅಂತ ಕೇಳ್ಕೊತೀನಿ.